ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಪೂಜ್ಯ ಸ್ವಾಮೀಜಿಗಳವರಿಗೆ ನಮಸ್ಕರಿಸುತ್ತಾ, ನಮ್ಮ ಲಕ್ಷ್ಮಣ್ ಸವದಿ ಅವರಿಗೆ, ಚಿದಾನಂದ ಸವದಿ ಅವರಿಗೆ, ನಮ್ಮ ವಿವೇಕ್ ವಿವೇಕ್ ತಂದೆ ಅವರಿಗೆ, ಮತ್ತು ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೆ, ಗೆಳೆಯರಿಗೆ ಎಲ್ಲರಿಗೂ ಈ ಕ್ರೇಜಿ ಸ್ಟಾರಿನ ನಮಸ್ಕಾರಗಳು. ನಿಮಗೂ ಎಲ್ಲ ನಮಸ್ಕಾರ. ಋಣ ಇರಬೇಕು ಅಂತಾರೆ, ಯಾವುದಾರ ಒಂದು ಜಾಗಕ್ಕೆ ಬರಬೇಕಾದ್ರೆ ಋಣ ಇರಬೇಕು. ಸೊ ಇವತ್ತು ಈ ಜಾಗಕ್ಕೆ ನಾನು ಯಾವಾಗಲೂ ತುಂಬ ಆಸೆ ಪಡೋದೇನೆಂದರೆ, ಪ್ರಪಂಚ ಸುತ್ತ ನೋಡೋ ಆಸೆ ನನಗೆ ಇಲ್ಲವೇ ಇಲ್ಲ. ಕರ್ನಾಟಕ ಸುತ್ತ ನೋಡಬೇಕು ಅನ್ನೋ ಆಸೆ ಮಾತ್ರ ಯಾವಾಗಲೂ ಇರೋದು. ಅಂದರೆ ನಮ್ಮ ಸಂಸ್ಥೆ ಬಂದು ಹತ್ತತ್ರ ಅರವತ್ತು ವರ್ಷ ಆಗೋಯ್ತು. ಈಶ್ವರಿ ಸಂಸ್ಥೆ ಅಂತ ನಿಮಗೆಲ್ಲ ಗೊತ್ತಿರಬೇಕು. ಪ್ರತಿ ಮನೆಯಲ್ಲೂ ನಿಮಗೆ ನಮ್ಗೆ ಈಶ್ವರಿ ಸಂಸ್ಥೆ ಅಂದರೆ ಗೊತ್ತಿರುತ್ತೆ, ನಿಮ್ಗೆ ನಮ್ಮ ತಂದೆಯವ್ರು ಗೊತ್ತಿರ್ತಾರೆ. ಲಕ್ಷ್ಮಣ್ ಸವದಿಯವರು ಹೇಳಿದ್ರು ನಮ್ಮ ಅಪ್ಪ ಅಮ್ಮ ಅಂತ. ನಮ್ಮ ಅಪ್ಪ ಅಮ್ಮ ಇಂದನೇ ನಾನು ನಾನು ಏನು ಅಲ್ವೇ ಇಲ್ಲ. ನನ್ನ ನೋಡ್ತಾರೆ ನಮ್ಮ ಅಪ್ಪ ಅಮ್ಮ ನೋಡಬೇಕು. ನಾನು ನಮ್ಮ ಅಪ್ಪ ಅಮ್ಮನ ನೋಡೋದು ಯಾವಾಗ ಅಂದರೆ, ನಿಮ್ಮ ಪ್ರೀತಿಯಲ್ಲಿ ನಾನು ನಮ್ಮ ಅಪ್ಪ ಅಮ್ಮನ ಪ್ರತಿ ಸರಿ ಕಾಣ್ತೀನಿ. ನಾನು ನಾನು ಬೇರೆ ಏನು ಬೇರೆ ಏನು ಬಯಸೋದಿಲ್ಲ, ದುಡ್ಡನ್ನು ಕೇಳೋದು ಇಲ್ಲ. ನಾನು ಬಯಸೋದಲ್ಲಿ ಇದೊಂದೇ ಪ್ರೀತಿ, ಒಂದೇ ಬಯಸೋದು, ಬೇರೆ ಏನೂ ಅಲ್ಲ. ನೀವು ನಮ್ಮ ಅಪ್ಪ ಅಮ್ಮನ ನೆನಪಿಸಿದ್ರಿ ಸರ್, ತುಂಬ ನಮಸ್ಕಾರ. ನೀವು ಹೇಳಿದ ನೂರಕ್ಕೆ ನೂರು ಸತ್ಯ ಸರ್. ಇಲ್ಲಾಂದರೆ ನಾನು ಏನು ಇಲ್ಲವೇ ಇಲ್ಲ. ಯಾಕಂದರೆ I am a very bad student sir. ನಾನು ಬಂದ್ಬಿಟ್ಟು ಆರನೇ ಕ್ಲಾಸ್ ಫೇಲ್. ನಾನು ನಾನು ಇವತ್ತು ಸ್ಕೂಲ್ ಇನಾಗ್ರೇಟ್ ಮಾಡಿದ್ದೀನಿ ನೋಡಿ. ಇದೇ ಅಲ್ವಾ ವಿಪರ್ಯಾಸ ಅಂದರೆ. ಆರನೇ ಕ್ಲಾಸ್ ಫೇಲು, ಸ್ಕೂಲ್ ಒಳಗೆ ಹೋಗಿಲ್ಲ ಸರ್ ನಾನು. ಸ್ಕೂಲ್ ಆಚೆ ಇರ್ತಿದ್ದೆ, ಕಾಲೇಜಲ್ಲಿ ಲವ್ ಮಾಡ್ಕೊಂಡು ಓಡಾಡ್ತಿದ್ದೆ ಎರಡು ವರ್ಷ ನಾನು. ಕಾಲೇಜ್ ಒಳಗೆ ಹೋಗಿಲ್ಲ. ವಿವೇಕ್ ನನ್ನನ್ನು ಕರೆದು ನೀವು ಸ್ಕೂಲ್ ಇನಾಗ್ರೇಟ್ ಮಾಡಿಸಿದ್ದೀರ. ಈ ವಿವೇಕ್ ಅವ್ರು ಚೆನ್ನಾಗಿ ಹೇಳ್ತಾರೆ, ನಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಸರ್, ನಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಸರ್ ಅಂತ ಎಷ್ಟು ಹೊಟ್ಟೆ ಉರ್ಸಿದ್ರು ನನಗೆ ಅಂದರೆ, ನೀನು ಓದಿಲ್ವಲ್ಲ ನನ್ನ ಮಗನೇ ಅಂತ ಪದೇ ಪದೇ ಹೇಳಿ ಹೇಳಿ ನೀನು ನಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಸರ್ ಅಂತ ಹೇಳ್ತಾರೆ. ನಿಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಅಲ್ಲ ರೀ, ಈಗ ಸ್ಕೂಲಿಗೆ ಬರೋ ಎಂಟು ಜನ ಎಂಟು ಮಕ್ಕಳಲ್ಲಿ ಒಂದು ಡಾಕ್ಟರ್ ರೆಡಿ ಮಾಡಿದ್ರೆ ನಿಮ್ಮ ಸ್ಕೂಲ್ ರೆಡಿ ಆಗಬೇಕು. ಎಂಟು ಮಕ್ಕಳಲ್ಲಿ ಒಬ್ಬ ಒಬ್ಬರು ಡಾಕ್ಟರ್ ಆಗ್ಬೇಕು ಇವಾಗ. ನೀವು ನಿಮ್ಮ ಸ್ಕೂಲ್ ಹಂಗೆ ಮಾಡ್ಬೇಕು ಇವಾಗ, ಅದು ತುಂಬ ಮುಖ್ಯ ಇವಾಗ. ನೀವು ಓದಿಲ್ವಾ?
ಅದೇ ಪೇಪರ್, ಅದೇ ನ್ಯೂಸ್, ಅದಕ್ಕೆ ನಿಮಗೆ ಈ ಪ- ಶಿಕ್ಷೆ ಕೊಟ್ಟಿರೋದು. ನಾನು ಯಾವಾಗಲೂ ಜನರಲಾಗಿ ಒಂದು ಹೇಳ್ತಾ ಇರ್ತೀನಿ, ಪೇರೆಂಟ್ಸ್ಗಾಗಲಿ ಎಲ್ಲರಿಗೂ ಹೇಳ್ಕೊಡೋದು ಹೇಳೋದು ಒಂದೇ ವಿಷಯ. ನಾನು ಯಾವಾಗಲೂ ಮಕ್ಕಳ ಬಗ್ಗೆ ಯಾವತ್ತೂ ನೀವು ಕನಸು ಕಾಣಲೇಬೇಡಿ, ಅವ್ರ ಕನಸು ಜೊತೆ ನೀವು ಜೊತೆಗಿರಿ, ಅಷ್ಟು ಸಾಕು. ಅದು ತುಂಬ ಮುಖ್ಯ. ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ ಅಂತ ಗಾಬರಿ ಪಡಿಸಿ ಮಕ್ಕಳನ್ನ, ಅದರಲ್ಲಿ ಇವತ್ತಿರೋ ಮಕ್ಕಳನ್ನ ಎದುರಿಸಿ ನಾವು ಸ್ಕೂಲ್ಗಳಲ್ಲಿ ನೋಡ್ತಾ ಇದ್ರೆ ಎಷ್ಟೋ ಮಕ್ಕಳು ಸೂಸೈಡ್ ಮಾಡ್ಕೊಳ್ಳೋದು ಇವೆಲ್ಲ ಕೇಳ್ತಾರೆ, ತುಂಬ ಭಯ ಆಗುತ್ತೆ. ಅಂಥ ಒಂದು ವಿಷಯದಲ್ಲಿ ಮಕ್ಕಳಿಗೆ ಪ್ರೆಷರೇ ಹಾಕ್ಬೇಡಿ. ಸ್ಕೂಲ್ ಅನ್ನೋದು ಒಂಥರ ಪ್ಲೆಷರ್ ಆಗಿರಬೇಕು, ಪ್ರೆಷರ್ ಹಾಕ್ಬಾರ್ದು ನಾವು ಅವ್ರನ್ನ ಓದಿ ಓದಿ ಅಂತ ಪ್ರೆಷರ್. ಎಲ್ಲ ಮಕ್ಕಳು ಬುದ್ಧಿವಂತರಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ನನಗೆ ಒಂದಂತ ಹೇಳ್ತೀನಿ, ನಾನು ಓದೋದಿಲ್ಲ ಅಂತ ಟೀಚರ್ ಗೊತ್ತು, ಆದರೆ ಫಸ್ಟ್ ಸ್ಕೂಲಿಗೆ ಬಂದ ಕ್ಲಾಸ್ ರೂಮಿಗೆ ಬಂದು ಟೀಚರ್ ಎಂಟ್ರ್ ಆದ ತಕ್ಷಣ ನಾನು ಲಾಸ್ಟ್ ಬೆಂಚಲ್ಲಿ ಕೂತಿರ್ತಿದ್ದೆ. ಅವಳು ನನ್ನ ಮಕಾನ ನೋಡಲ್ಲ ಟೀಚರು. Ravichandran ಏ ಕ್ಯಾ ಬೋಲು ಅಂತ ಒಂದು ಹಿಂದಿ ಟೀಚರ್ ಹೇಳೋಳು. ಅವಳಿಗೆ ಚೆನ್ನಾಗಿ ಗೊತ್ತು ನನಗೆ ಉತ್ತರ ಗೊತ್ತಿಲ್ಲ ಅಂತ. ನಾನು ಕೇಳಿ ಕೇಳಿ ಬೇಜಾರಾಗಿ ಕೊನೆಗೆ ಅವಳು ಬರೋಕ್ಕೆ ಮುಂಚೆನೇ ಸ್ಟಾ ಬೆಂಚ್ ಮೇಲೆ ನಿಂತು ಬಿಡ್ತಿದ್ದೆ, ನನಗೆ ಗೊತ್ತಿಲ್ಲ ಬಿಟ್ಬಿಡು ಅಂತ. ಸೊ ಈ ಥರ ನಮ್ಮನ್ನು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಗೆ ತೊಗೊಂಡು ಹೋಗ್ಬಿಡ್ತಾರೆ. ನಮಗೆ ಪ್ರಶ್ನೆ ಗೊತ್ತಿಲ್ಲ ಅಂತ ಗೊತ್ತಿದ್ದ ತಕ್ಷಣ ನಮ್ಮನ್ನು ಒಂದು ದೊಡ್ಡ ಎಕ್ಸಾಂಪಲ್ ಆಗಿ ಮಾಡಿ ನಮ್ಮನ್ನು ಅವಮಾನ ಮಾಡ್ತಾ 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 ನಮಗೆ ಓದಿನ ಮೇಲೆ ಇಂಟ್ರೆಸ್ಟೇ ಹೊಟ್ಟೋಗುತ್ತೆ. ಹೌದು ನಾನು ಓದಲ್ಲ, ಏನು ಮಾಡ್ತೀರಾ ಮಾಡೋಕ್ಕೆ ಹೋಗೋ ಅನ್ನೋಂಥ ಪರಿಸ್ಥಿತಿ ಸ್ಕೂಲ್ಗಳು ತಂದುಬಿಡುತ್ತೆ. ನಾವು ಕೆಟ್ಟ ಸ್ಟೂಡೆಂಟೇ ಇರ್ಬೋದು ಕೆಲವು ಸರಿ, ಹಾಗೆ ಅಂದ್ಬಿಟ್ಟು ನಮ್ಮ ತೊಗೊಂಡೋಗಿ ಲಾಸ್ಟ್ ಬೆಂಚಲ್ಲಿ ಹಾಕಿ ಹಾಕಿ ದೂರ ಕಳಿಸ್ದೆ ಆ ಕೆಟ್ಟ ಸ್ಟೂಡೆಂಟ್ನ ಫ್ರಂಟ್ ಬೆಂಚಲ್ಲಿ ಕೂರಿಸಿ ಅವನ್ನ ಒಳ್ಳೆ ಸ್ಟೂಡೆಂಟ್ ಮಾಡೋದೇ ಈ ಟೀಚರ್ಸ್ ಕೆಲಸ ಆಗಬೇಕು. ಆವಾಗ ಈ ಟೀಚರ್ಸಿಗೆ ಸಾರ್ಥಕ. ಇವತ್ತು ಒಂದು ಹತ್ತು ಜನ ಸ್ಟೇಜ್ ಮೇಲೆ ಬಂದರು, ಕಪ್ ತಗೊಂಡ್ರು ಅಲ್ವಾ? ಎಷ್ಟು ಜನ ಸ್ಟೂಡೆಂಟ್ಸ್ ಮಧ್ಯೆ? ಒಂದು ಐನೂರು ಜನ ಮಧ್ಯೆ ನೀವು ಐದು ಜನ ಸ್ಟೇಜಿಗೆ ಕರೆಸಿರಿ. ನೆಕ್ಸ್ಟ್ ವರ್ಷ ಈ ಐದು ಜನ ಅಲ್ಲ, ಬೇರೆ ಹತ್ತು ಜನ ಸ್ಟೇಜಿಗೆ ಬಂದರೆ ಮಾತ್ರ ಟೀಚರ್ಸ್ ಕೆಲಸ ಮಾಡಿದ್ದಾರೆ ಅಂತ. ಅದೇ ಮಕ್ಕಳು ಬಂದರೆ ಪ್ರಯೋಜನ ಇಲ್ಲ. ಒಳ್ಳೆ ಸ್ಟೂಡೆಂಟ್ಸಿಗೆ ಮನೇಲಿ ಓದಿಸ್ತಾರೆ, ಅವ್ರು ಓದ್ತಾರೆ. ಯಾರು ಓದೋದಿಲ್ಲ ಅಲ್ಲ ಅವ್ರನ್ನ ಒಳ್ಳೆ ಸ್ಟೂಡೆಂಟಾಗಿ ಫ್ರಂಟ್ ಬೆಂಚ್ಗೆ ಹಾಕ್ರಿ. ಅವ್ರನ್ನ ತಗೊಂಡೋಗಿ ಹಿಂದೆ ಬೆಂಚ್ ಹಾಕಿ ಅವಮಾನ ಮಾಡಬೇಡಿ, ಫ್ರಂಟ್ ಕರೀರಿ. ಆಮೇಲೆ ಎಲ್ಲ ಮಕ್ಳಿಗೆ ಹೇಳ್ಕೊಡೋದು ಅಷ್ಟೇ, ಖುಷಿಯಾಗಿ ಓದ್ರಿ, ಖುಷಿಯಾಗಿ ಆಟ ಆಡ್ರಿ. ಪ್ರೆಷರಲ್ಲಿ ಮಾತ್ರ ಯಾವತ್ತು ಓದಬೇಡಿ, ಏನೂ ಪ್ರಯೋಜನ ಆಗೋದಿಲ್ಲ. ಪ್ರೆಷರಲ್ಲಿ ಓದಿದ್ರೆ, ಭಯದಲ್ಲಿ ಓದಿದ್ರೆ ಏನೂ ತಲೆಗೆ ಹತ್ತೋದಿಲ್ಲ. ಆಮೇಲೆ ಎಲ್ಲ ಮಕ್ಳಿಗೂ ಇಲ್ಲಿರೋ ಮಕ್ಳು ಬಂದಿಲ್ಲ ಅನ್ಸುತ್ತಲ್ವ, ಇಲ್ಲಿ ಇದ್ದಾರೆ, ಓಕೆ. ಎಲ್ಲ ಜನರಲಾಗಿ ಹೇಳೋದೇನು ಅಂದರೆ, ಓದೋ ಟೈಮಲ್ಲಿ ಓದಿದ್ರೆ ಜೀವನ ಪೂರ್ತಿ ಆಟ ಆಡ್ಬೋದು ನೀವು. ಇವಾಗ ಆಟ ಆಡಿದ್ರೆ ಜೀವನ ಪೂರ್ತಿ ನಿಮ್ಮನ್ನು ಆಟ ಆಡಿಸುತ್ತೆ. ಯಾವ್ದು ಬೇಕು ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಓದ್ರಿ. ಇವಾಗ ಓದೋದು ಇನ್ನು ಯಾವಾಗ ಓದ್ತೀರಾ? ಇನ್ಸ್ಟಾಗ್ರಾಮು, ಮೊಬೈಲ್ಸ್ ಎಲ್ಲ ಬಿಟ್ಬಿಡಿ. ಮೊಬೈಲ್ಸ್ ಎಲ್ಲ ಮಕ್ಕಳನ್ನ ಬಿಡು ಅಂತ ಹೇಳೋದಕ್ಕೆ ಮುಂಚೆ ಫಸ್ಟ್ ಪೇರೆಂಟ್ಸಿಗೆ ಮೊಬೈಲ್ನ ಆಫ್ ಮಾಡೋಕೆ ಹೇಳ್ಬೇಕು ನಾವು, ಅಲ್ವಾ?
ಅದು ತುಂಬ ಮುಖ್ಯ ಆಗುತ್ತೆ ಸರ್. ನೀವು ಇವತ್ತು ನೀವು ತೋರಿಸಿದ ಪ್ರೀತಿ, ನಾನು ಯಾರ ಮನೆಗೆ ಊಟಕ್ಕೆಲ್ಲ ಹೋಗಿಲ್ಲ ಸರ್. ನೀವು ಎರಡು ಸರಿ ನಿಮ್ಮ ಮನೆಗೆ ಕರ್ಕೊಂಬಂದಿದ್ರೆ ನಿಮ್ಮ ಚಿದಾನಂದ್ ಅವರು ನೀವು ತೋರಿಸಿರೋ ಪ್ರೀತಿನ ಯಾವತ್ತೂ ಜನ್ಮ ಪೂರ್ತಿ ಮರೆಯಲ್ಲ ಸರ್. ಈ ಋಣ ಯಾವತ್ತೂ ಮರೆಯೋದಿಲ್ಲ. ಇವತ್ತು ಈ ಮಣ್ಣು ಮೆಟ್ಟಿದ್ದೀನಿ ಅಂದರೆ, ಇಲ್ಲಿ ಬಂದಿದ್ದೀನಿ ಅಂದರೆ ಅದು ಬಹುಶಃ ನಿಮ್ಮ ಪ್ರೀತಿ ನನ್ನ ಸೆಳೆದಿದೆ. ಅದಕ್ಕೆ ಚಿದಾನಂದ್ ಅವರು ಸಹ ಅವ್ರು ಕರ್ಕೊಂಬಂದಿದ್ದಾರೆ ನಿಮ್ಮನ್ನು, ಅವ್ರಿಗೆ ತುಂಬ thanks ಹೇಳಬೇಕು ನೀವು, ವಿವೇಕ್ ಅವ್ರಿಗೆ ಹೇಳಬೇಕು. ನನಗೆ ಸಿನಿಮಾ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ರೀ ನನಗೆ. ಅದೇನೋ ಬೇರೆ ಅದಕ್ಕೆ ತಲೆನೂ ಹೋಗಲ್ಲ, ಬೇರೆ ಕೆಲಸ ಗೊತ್ತೂ ಇಲ್ಲ ನನಗೆ. ಇವತ್ತಿಗೂ ರಾತ್ರಿ ಬೆಳಗ್ಗೆ ಬೆಳಗಿನ ಜಾವ ಮೂರುವರೆಗೆ ಎದ್ದೇಳ್ತೀನಿ, ಸಿನಿಮಾ ಮಾಡ್ತಾ ಕೂರ್ತೀನಿ, ಬೇರೆ ಏನೂ ಮಾಡೋದಿಲ್ಲ. ಈ ಸುಮಾರು ಒಂದು ಹದಿನೈದು ವರ್ಷದಿಂದ ಜಾಸ್ತಿ ಕೆಲಸ ಮಾಡೋಕ್ಕಾಗಲಿಲ್ಲ. ಮಕ್ಕಳು, ಫ್ಯಾಮ್ಲಿ, ಇದೇ ಆದ ಒಂದು ಬರ್ಡನ್ನು, ಪ್ಲಸ್ ನನ್ನದೇ ಆದ ಒಂದು ಚಿಂತೆಗಳು ಎಲ್ಲ ಇದ್ದಿದ್ದರಿಂದ ನಾನೇನು ಮಾಡೋಕ್ಕಾಗಿರಲಿಲ್ಲ. ಬಟ್ ನನಗೊಂದು ತಲೆಯಲ್ಲಿ ಯಾವಾಗ ಯಾವಾಗಲೂ ಇರೋದು, ನಮ್ಮಪ್ಪ ಯಾವಾಗಲೂ ಹೇಳಿದ್ರು, ನಂಬಿಕೆ ಮಾತ್ರ ಕಳ್ಕೋಬೇಡ, ಆಮೇಲೆ ಜನ ಇಟ್ಟಿರೋ ನಂಬಿಕೆಗೆ ಯಾವತ್ತೂ ಮೋಸ ಮಾಡಬೇಡ ಅಂತ. ಬಟ್ ಪರಿಸ್ಥಿತಿ ನಮ್ಮನ್ನು ಒಂದೊಂದು ಸರಿ ಹಂಗೆ ಕುಗ್ಗಿಸುತ್ತೆ. ನಾನು ಅದನ್ನು ಪ್ರತಿ ಸಾರಿ ದೇವರು ನನಗೆ ಪರೀಕ್ಷೆ ಕೊಡ್ತಾನೆ, ಶಿಕ್ಷೆ ಕೊಡ್ತಾನೆ ಅಂತ ಅಂದ್ಕೊಂಡಾಗ ನಾನು ಅಂದ್ಕೊಳ್ಳೋದು ಅವ್ನು ನಮಗೆ ಪರೀಕ್ಷೆ ಮಾಡ್ತಾ ಇದ್ದಾನೆ ಅಂತ. ನಾನು ಆ ಪರೀಕ್ಷೆ ಪಾಸ್ ಆಗಬೇಕಷ್ಟೇ. ತಾಕತ್ತಿದ್ರೆ ತಾನೇ ಅವ್ನು ನಮ್ಮನ್ನು ಪರೀಕ್ಷೆ ಮಾಡೋಕ್ಕಾಗೋದು. ಅವ್ನು ಹಾಕಿ ತುಳಿತಾನೆ, ಏನು ಬೇಕಾದ್ರೆ ಮಾಡಲಿ ಅವನು, ಬಟ್ ನಾನು ಗೆದ್ದು ಬರ್ತೀನಿ ಅಂತ ಈ ಎರಡೂವರೆ ವರ್ಷದಿಂದ ಹಠ ಮಾಡಿ ನನ್ನ ಹೆಂಡತಿ ಮಕ್ಕಳನ್ನ ಕೂಡ ದೂರ ಇಟ್ಟು ನಾನೊಂದು ಸಿನಿಮಾ ಮಾಡಬೇಕು. ಈ ಸಿನಿಮಾ ಯಾರು ಪ್ರಪಂಚದಲ್ಲಿ ಯಾರು ಮಾಡಿರಬಾರ್ದು, ಯಾರು ಈ ಸಿನಿಮಾನ ಮಾಡಿರಬಾರ್ದು. ಬಟ್ ಅದು ಮಾಡಬೇಕಾದ್ರೆ ಎಲ್ಲರೂ ಕೇಳ್ಬೋದು, ನಾನೊಬ್ಬನೇ ಯಾಕೆ ಮಾಡ್ತೀನಿ ಅಂತ. ನಾನೊಬ್ಬನೇ ಯಾಕೆ ಮಾಡ್ತೀನಿ ಅಂದರೆ, ನಾನು ಬೆಳಗಿನ ಜಾವ ಮೂರುವರೆಗೆ ಎದ್ದೇಳ್ತೀನಿ ಕೆಲಸ ಮಾಡೋದಕ್ಕೆ. ಯಾರು ಮೂರುವರೆಗೆ ಎದ್ದು ಬರೋದಿಲ್ಲ ಇವತ್ತು. ನಾವು ಪ್ರೇಮಲೋಕ ಸಿನಿಮಾ ಮಾಡಬೇಕಾದ್ರೆ ಒಂದು ವರ್ಷ ಕೂತಿದ್ವಿ ನಾವು ಹಂಸಲೇಖ ಪಿಕ್ಚರ್ ಮಾಡೋದಕ್ಕೆ, ಅಂದರೆ ಸಿನಿಮಾ ಶುರು ಮಾಡೋದಕ್ಕೆ ಮುಂಚೆ. ಇವತ್ತು ಯಾರು ಬಂದು ಕೆಲಸ ಮಾಡೋದಕ್ಕೆ ಆ ಥರ ಕೂರೋರು ಸಿಗೋದಿಲ್ಲ ಇವತ್ತು. ನಾನು ಪ್ರಯತ್ನ ಮಾಡಿ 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 ಒಂದು ಪ್ರೇಮಲೋಕ ಆದ್ರೆ ಮತ್ತೆ ಇನ್ನೊಂದು ಮಾಡೋಕ್ಕೆ ಆಗಿಲ್ವಲ್ಲ ನಾವು. ಆ ಥರ ಸಿನಿಮಾ ಅನ್ನೋದು ಯಾವತ್ತೂ ಮನಸ್ಸು ಕಾಡ್ತಾ ಇರೋದು. ಅದು ಎರಡೂವರೆ ವರ್ಷದಿಂದ ನಾನು I am God the crazy ಅಂತೇಳಿ ನಾನು ಒಬ್ಬನೇ ಕೂತ್ಕೊಂಡು ಕೆಲಸ ಮಾಡ್ತೀನಿ. ಎ ಅಂತ ಎಲ್ಲ ಕಡೆ ಹೇಳ್ತೀನಿ, ಸಿನಿಮಾ ಎ ಅಲ್ಲ, ಎ ಐ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಸಿನಿಮಾ ನ್ಯಾಚುರಲ್ ಸಿನಿಮಾನೇ, ಬಟ್ ನಾನ್ನೂರು ನಾನ್ನೂರೈವತ್ತು ದಿವಸ ಕೆಲಸ ಮಾಡಿದ್ದೀನಿ. ಮೂವತ್ತೈದು ಹಾಡುಗಳಿದೆ ಅಂದರೆ ಮೂವತ್ತೈದು ಮ್ಯೂಸಿಕಲ್ ಸಿನಿಮಾ ಅದು. ಅಂದರೆ ಒಂದು ಹದಿನೈದು ಇಪ್ಪತ್ತು ಹಾಡುಗಳೇ ಬರ್ಬೋದು, ಬಟ್ ಎಲ್ಲ ಮ್ಯೂಸಿಕ್ ಬಿಟ್ಸಿರುತ್ತೆ. ನೀವು ಮೆಲುಕು ಹಾಕ್ತೀರಾ, ತಾಳ ಹಾಕ್ತೀರಾ, ಎಂಥವ್ರು ಎದ್ದು ಕುಣಿತೀರಾ ಅನ್ನೋ ಒಂದು ಭರವಸೆ ಮಾತ್ರ ನಿಮಗೆ ಖಂಡಿತ ಕೊಡ್ತೀನಿ ನಾನು ಈ ಸರಿ. ನಾನು ಯಾವುದೇ ಸಿನಿಮಾ ಮಾಡಿದ್ರೆ ಯಾವಾಗಲೂ ಒಂದು ಮಾತು ಹೇಳ್ತಿದ್ದೆ ನಾನು, ಇವತ್ತಲ್ಲ, ನಾವು ಯಾವತ್ತೂ ಯಾರಿಗೇನು ಕಡಿಮೆ ಇಲ್ಲ ಅನ್ನೋ ಮಾತನ್ನ ನಾನು ಯಾವತ್ತೂ ಹೇಳ್ತಿದ್ದೆ. ಅದು ಇವತ್ತಿಗೂ ಉಳಿಸ್ಕೊತೀನಿ. ಯಾವತ್ತಿಗೂ ಸಿನಿಮಾ ನಾನು ಉಸಿರು ಸಿನಿಮಾ, ಸಿನಿಮಾಗೋಸ್ಕರ ಏನು ಬೇಕಾದ್ರೆ ಮಾಡ್ತೀನಿ ನಾನು. ಇವತ್ತು ಕುಟುಂಬದಿಂದ ಎರಡೂವರೆ ವರ್ಷದಿಂದ ದೂರ ಇದ್ದೀನಿ ಅಂದರೆ ಸಿನಿಮಾನೇ. ನಿಮ್ಮ ಪ್ರೀತಿ ಕಳ್ಸೋದಕ್ಕಷ್ಟೇ ಇಷ್ಟು ದಿವಸ ದುಡ್ದಿರೋದು. ನನ್ನ ನಾನು ಜೋಬ್ ತುಂಬಿಸ್ಕೊಳ್ಳೋಕೆ ಒದ್ದಾಡೇ ಇಲ್ಲ ರೀ, ದುಡ್ಡೇ ಬೇಕಾಗಿಲ್ಲ ನನಗೆ. ನನಗೆ ದುಡ್ಡು ಬೇಕಾಗಿರೋದು ಸಿನಿಮಾ ಮಾಡೋದಕ್ಕಷ್ಟೇ. ಯಾಕಂದರೆ ಹೃದಯದಲ್ಲಿ ನೀವು ತುಂಬಿಕೊಂಡಿದ್ದೀರಾ, ಇಲ್ಲಿ ಮಧ್ಯೆ ದುಡ್ಡು ಬಂದು ಏನು ಮಾಡ್ಬೇಕು? ನನಗೆ ದುಡ್ಡು ಬೇಕಾಗಿಲ್ಲ ನನಗೆ. ನನಗೆ ಇವತ್ತು ನಾಳೆ ನಾಳೆ ಬೆಳಗ್ಗೆ ನೂರು ಕೋಟಿ ಕೊಟ್ಟರು ಕೂಡ ಒಂದೇ ದಿವಸದಲ್ಲಿ ಖರ್ಚು ಮಾಡಿಬಿಡ್ತೀನಿ ನಾನು, ಇಟ್ಕೊಳ್ಳೋದಿಲ್ಲ ನಾನು. ನನಗೆ ಬರೋದಿಲ್ಲ. ನನ್ನ ಬ್ಯಾಂಕ್ ಅಕೌಂಟಲ್ಲಿ ಝೀರೋ ಇಟ್ಕೊಂಡಿರ್ತೀನಿ ನಾನು. ಇವತ್ತು ಕೂಡ ಇನ್ಶೂರೆನ್ಸ್ ಕೂಡ ಕಟ್ಟೋದಿಲ್ಲ ನಾನು, ಯಾಕಂದರೆ ನಾನು ಸಾಯೋದಿಲ್ಲ ಅಂತ ಅಂದ್ಕೊಂಡ್ರೆ ನಾನು.
ಸಾಯೋದಕ್ಕೆ ಯಾಕೆ ದುಡ್ಡು ಕಟ್ಟಬೇಕು ಅಂತ ನಂಬಿರೋನು. ಸೊ ಅದಕ್ಕೆ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಎಲ್ಲ ನಂಬಿಕೆನೇ ಇಲ್ಲ ನನಗೆ. ಸೊ ಆ ಥರ ಜೀವನ ಮಾಡ್ಕೊಂಬಂದು ನಾನು ಯಾವತ್ತಿದ್ರು ಇವತ್ತಾಗಲಿ ಯಾವತ್ತಿದ್ರು ನಾನು ಯಾವತ್ತೂ ಬಯಸೋದು ಬರೀ ಪ್ರೀತಿ ಪ್ರೀತಿ ಪ್ರೀತಿ. ನಾನೇನಾದ್ರೂ ಮಧ್ಯೆ ಒಂದು ಹದಿನೈದು ವರ್ಷ ನಾನು ಮಾಡೋಕ್ಕಾಗಿಲ್ಲ ಸಿನಿಮಾಗಳು, ಕೆಟ್ಟ ಸಿನಿಮಾಗಳು ಆಗಿರ್ತೀನಿ ಅಂದರೆ ಅದು ಆ ಪರಿಸ್ಥಿತಿ ನಮ್ಮನ್ನು ಅಲ್ಲಿ ತಳ್ಳಿದೆ. ಆ ಬೇರೆ ವಿಧಿ ಇಲ್ಲದೆ ಕೆಲವು ಸರಿ ಸಂಪಾದನೆ ಮಾಡೋದು ಕೆಲವು ಕೆಟ್ಟ ಸಿನಿಮಾಗಳು ಮಾಡಬೇಕಾಗೋ ಪರಿಸ್ಥಿತಿನೂ ಬಂದಿದೆ. ಮಾಡ್ಕೊಂಡು ಬದುಕೊಂಡು, ಯಾಕಂದ್ರೆ ಕೆಲವು ಸರಿ ಸರ್ವೈವಲ್ is the fittest ಅಂತ ಬದುಕ್ಬೇಕು, ನಾವು ಸ್ವಲ್ಪ ಬದುಕೊಂಡು ಬರಬೇಕು. ನಮ್ಮ ಛಲ ತೀರ್ಬೇಕಾದ್ರೆ ಅದಕ್ಕೊಂದು ಸಮಯ ಬರಬೇಕು. ಆ ಸಮಯ ಇವಾಗ ಬಂದಿದೆ. ಇವಾಗ ಎರಡೂವರೆ ವರ್ಷದಿಂದ ನಾನು ನಿಮಗೆ ಜಾಸ್ತಿ ಕಾಣಿಸಿರಲ್ಲ, ಎಲ್ಲ ಸಿನಿಮಾಗಳು ಜಾಸ್ತಿ ಮಾಡಿಲ್ಲ ನಾನು. ಎಲ್ಲ ಒಬ್ಬನೇ ಕೂತಿದ್ದೆ, ಒಬ್ಬನೇ ಮಾಡ್ತೆ. ಇವತ್ತವರೆಗೂ ಪ್ರಚಾರನೂ ಮಾಡಿರಲಿಲ್ಲ ನನ್ನ ಸಿನಿಮಾ. ಇವಾಗ ಇವಾಗ ಪ್ರಚಾರ ಶುರು ಮಾಡಿದೆ. ಆ್ಯಕ್ಚುಲಾಗಿ ಶಿವರಾತ್ರಿ ದಿವಸ ಪ್ರಚಾರ ಮಾಡಬೇಕು ಅಂತ ಶುರು ಮಾಡಿದ್ದು ನಾನು ಆ್ಯಕ್ಚುಲಾಗಿ. ಅಷ್ಟಲ್ಲಿ ಅಲ್ಲಿ ಇಲ್ಲಿ ಮಾತುಗಳು ಆಡ್ಕೊಂಡು ಸರಿ ಇನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ರಲ್ಲ ಅಂತ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಪ್ರಚಾರ ಮಾಡಿದ್ದೀನಿ. ಶಿವರಾತ್ರಿಯಿಂದ ನಿಮಗೆ ಹಬ್ಬ ಸ್ಟಾರ್ಟ್. ನೀವು ಹಾಡುಗಳಿಗೆ ಮೇಲಕ್ಕೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಾನು ಪ್ರತಿಯೊಂದು ಹಾಡಿ ಸರಿ ನಿಮಗೆ ಬಿಫೋರಾಗಿ ಕಳಿಸ್ತೀನಿ, ನೀವು ಲಿರಿಕ್ಸ್ ಕೇಳ್ಬೋದು, ಎಲ್ಲ ಕೇಳ್ಬೋದು. ಒಬ್ಬನೇ ಎ ಜೊತೆ ಕೂತ್ಕೊಂಡೇ ಕೆಲಸ ಮಾಡಿದ್ದೀನಿ ಅಂದರೆ ಅಂತ ಇಂಥ ಸಾಧಾರಣ ಸಿನಿಮಾ ಮಾಡಿಲ್ಲ ನಾನು. ಅದು ಒಳಗೆ ಹೋದವರು ನೀವು ತಾಳ ಹಾಕದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಬರೆದಿಟ್ಕೊಳ್ಳಿ, ನಾನು ಹೇಳಿರ್ತೀನಿ. ಇವತ್ತು ಇಲ್ಲೊಂದು ಮಾತು ಕೊಟ್ಟಿದ್ದೀನಿ, ಏನಾದರೂ ಇದ್ದರೆ ನೀವು ವಾಪಸ್ ಕೇಳಿ. ನೀವು ಎಷ್ಟೋ ಜನ, ಸಾವಿರ ಜನ, ತುಂಬ ಜನ ಇದಕ್ಕೆ ಕೇಳ್ತಾರೆ, ಯಾವಾಗ ನೋಡಿದ್ರು ಪ್ರೇಮ್ ಲೋಕನೇ ಮಾತಾಡ್ತೀಯ, ಪ್ರೇಮ್ ಲೋಕನೇ ಮಾತಾಡ್ತೀಯ ಅಂತ. ಪ್ರೇಮ್ ಲೋಕ ನನ್ನ ಬಿಟ್ಟರೆ ಬೇರೆ ಯಾರು ಸೃಷ್ಟಿ ಮಾಡೋಕ್ಕಾಗತ್ತೆ ಇಲ್ಲಿ? ನಾನೊಬ್ಬನೇ ಪ್ರೇಮ್ ಲೋಕ ಸೃಷ್ಟಿ ಮಾಡೋಕ್ಕಾಗೋದು. ನಾನು ಮೆಷಿನ್ ಗನ್ ಇಟ್ಕೊಂಡು ಬರಲ್ಲ ರೀ, ನಾನು ಹೂವು ಇಟ್ಕೊಂಡು ಬರ್ತೀನಿ. ನಾನು ಯಾವಾಗ ಹೂವು ಇಟ್ಕೊಂಡ್ಬರ್ತೀನಿ, ಇಲ್ಲ ಸಂಗೀತ ಇಟ್ಕೊಂಬರ್ತೀನಿ, ಇಲ್ಲ ಗಿಟಾರ್ ಇಟ್ಕೊಂಡ್ಬರ್ತೀನಿ ನಾನು. ಇಷ್ಟೇ ನನಗೆ ಗೊತ್ತು. ನಾನು ಸಂಗೀತ ಒಂದೇ ಗೊತ್ತು ನನಗೆ, ಫ್ಯಾಮಿಲಿ ಪಿಕ್ಚರ್ ಮಾಡೋಕ್ಕಷ್ಟೇ ಗೊತ್ತು, ಎಮೋಷ್ನಲ್ ಪಿಕ್ಚರ್ ಮಾಡೋಕ್ಕಷ್ಟೇ ಗೊತ್ತು. ನನಗೆ ಈ ರಾಜಕೀಯ ಗೀಜಕೀಯ ಬರೋದು ಇಲ್ಲ, ನನಗೆ ಗೊತ್ತೂ ಇಲ್ಲ. ನನಗದು ನನಗೆ ಗೊತ್ತಿರೋದೆಲ್ಲ ಪ್ರೀತಿ ಮೇಲೆ ಸಿನಿಮಾ ಮಾಡೋಕ್ಕೆ, ಒಂದು ಕುಟುಂಬದ ಮೇಲೆ ಸಿನಿಮಾ ಮಾಡೋದಕ್ಕೆ, ತಾಯಿ, ಮಕ್ಕಳು, ತಂದೆ, ಇಂಥ ಸಿನಿಮಾ ಮಾಡೋಕ್ಕೆ ನನಗೆ ಬರೋದು. ಅದನ್ನು ಸಂಗೀತವಾಗಿ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ತುಂಬ ವರ್ಷದ ಆಸೆ ಇದು, ಇವತ್ತೊಂದು ಆಸೆ ಅಲ್ಲ ಅದು. ಒಂದು ನಲ್ವತ್ತು ವರ್ಷದ ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಏನು ಒಂದು ಪ್ರೇಮಲೋಕ ಮಾಡ್ದು, ಅದೇ ಥರ ಇನ್ನೊಂದು ಸಿನಿಮಾ ಮಾಡ್ತಿಲ್ವಲ್ಲ ನಾವು, ಒಂದು ಇಪ್ಪತ್ತಾರು ಇಟ್ಕೊಂಡು ಒಂದು ಸಿನಿಮಾ ಮಾಡೋಕ್ಕಾಗ್ತಿಲ್ವಲ್ಲ ನಾವು ಅಂದಾಗ ನನ್ನ ಜೊತೆ ಕೂರಕ್ಕೆ ಯಾರೂ ಇಲ್ಲ. ಕೊನೆಗೆ ನಾನು ಒಬ್ಬನೇ ಕೂತೆ ಮಾಡೋಂಥ ಪರಿಸ್ಥಿತಿ ಬಂತು. ಅದಕ್ಕೆ ಪ್ರಕಾರ ಕರೆಕ್ಟಾಗಿ ಎ ಐ ಅನ್ನೋ ಟೆಕ್ನಾಲಜಿ ಬಂತು. ಎ ಐ ಟೆಕ್ನಾಲಜಿ ಜೊತೆ ಕೂತಾಗ ಮೂರು ವರ್ಷದಿಂದ ಅದ್ರ ಜೊತೆನೇ ಕೂತಿದ್ದೀನಿ ನಾನು, ಅದನ್ನು ಕಲ್ತಿದ್ದೀನಿ ನಾನು. ಇವಾಗ ಪ್ರತಿಯೊಂದು ಆ್ಯಪಲ್ಲೂ ಕೂತ್ಕೊಂಡು ಅದು ಏನೇನು ಕೆಲಸ ಮಾಡುತ್ತೆ ಅದನ್ನು ಪಳಗಿಸಿ ಇವತ್ತು ಅದನ್ನು ನಾನು ಪಳಗಿಸಿರೋ ಥರ ಯಾರು ಪಳಗ್ಸಾಗೋದಲ್ಲ ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಇವತ್ತು ಆ ರೇಂಜಿಗೆ ಪಳಗಿಸಿದ್ದೀನಿ ಇವತ್ತು ಅದನ್ನು. ನನ್ನ ಜೊತೆ ಅದೊಂದು ಅದೊಂದು ಎ ಟೆಕ್ನಾಲಜಿ ಬಂದ್ಬಿಟ್ಟು ನೀವೇನು ಕೆಲಸ ಕೊಟ್ಟರು ಮಾಡುತ್ತೆ, ನೀವೇನು ಸಂಗೀತ ಕೇಳಿದ್ರೆ ಮಾಡುತ್ತೆ, ನೀವು ಏನು ನಿಮ್ಮ ಕೈಲಿ ಏನು ನಿಮ್ಗೆ ಎಷ್ಟು ತಾಕತ್ತಿದೆ ಅಷ್ಟು ಪ್ರಶ್ನೆ ಕೇಳು ಅಂತ ಹೇಳುತ್ತೆ ಅದು. ಅದು ಯಾವತ್ತೂ ನೋ ಹೇಳೋದೇ ಇಲ್ಲ. ಅದು ಒಂದೇ ಪ್ರಶ್ನೆನ ಸಾವಿರ ಸರಿ ಕೇಳಿ ಸಾವಿರ ಸತಿ ಉತ್ತರ ಕೊಡುತ್ತೆ ಹೊರತು ಅದು ಇಲ್ಲ ಅಂತ ಹೇಳೋದಿಲ್ಲ. ಸೊ ಆ ಟೆಕ್ನಾಲಜಿನ ಬಳಸ್ಕೊಂಡು ಎರಡೂವರೆ ವರ್ಷದಿಂದ ಮಾಡಿರೋ ಸಿನಿಮಾ ಇದು. ನಾನ್ನೂರು ದಿವಸ ಶೂಟಿಂಗ್ ಮಾಡಿದ್ದೀನಿ. ಇನ್ನು ಕ್ಲೈಮ್ಯಾಕ್ಸ್ ಒಂದಷ್ಟೇ ಬಾಕಿ ಇದೆ ಎಲ್ಲ. ಆಮೇಲೆ ನನ್ನ ಜೊತೆ ಹದಿನೆಂಟು ಜನ ಮಕ್ಕಳಿದ್ದಾರೆ.
ಮಕ್ಕಳಿದ್ದ ಮೇಲೆ ದೇವ್ರು ಇದ್ದಂಗೆ ಜೊತೆಯಲ್ಲಿ ಅಲ್ವಾ? ಸೊ ಆ ಥರ ದೇವ್ರ ಸರ್. ಇವತ್ತು ಈ ಶೋ ನೋಡ್ಬೇಕಾದ್ರೆ ಖುಷಿಯಾಗಿದ್ದು ಕೂಡ ಬಂದ ತಕ್ಷಣ ಆ ಮಕ್ಕಳು ಇಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಯಾವ ಯಾವುದೇ ಸಮಾರಂಭ ಆಗಲಿ ಮಕ್ಕಳ ಜೊತೆ ಶುರು ಮಾಡಿದ್ರೆ ಅದು ಚಂದಾನೇ, ಅದು ಅದಕ್ಕಿಂತ ಚಂದ ಯಾವುದಿಲ್ಲ. ಮಕ್ಕಳು ನೋಡಿದಷ್ಟು ಚಂದ ಯಾವುದಿಲ್ಲ. ಆದರೆ ಇಲ್ಲಿ ಮಕ್ಕಳು ಯಾರಂದ್ರೆ ನಾಗಾಲ್ಯಾಂಡ್ ಇಬ್ಬರು ಮಧ್ಯೆ ಯಾರು ಮಕ್ಕಳು ಅಂತ ಗೊತ್ತಾಗ್ಲಿಲ್ಲ, ಇಬ್ಬರು ಒಂದೇ ಥರ ಆಯಿತು ವಾಯ್ಸ್ ಕೇಳೋದಕ್ಕೆ ನನಗೆ. ಅಲ್ಲೇನ್ರಿ ವಿವೇಕ್, ಎಲ್ಲಿ ನೀವು ನಾಗಾಲ್ಯಾಂಡಿಂದ ಕರ್ಕೊಂಬಂದವ್ರು ಮಾತಾಡಬೇಕಾದ್ರೆ ಈ ಮಕ್ಕಳು ಮಾತಾಡ್ಬೇಕಾದ್ರೆ ಎರಡಕ್ಕೂ ವ್ಯತ್ಯಾಸ ಗೊತ್ತಾಗ್ಲಿಲ್ಲ ನನಗೆ, ಇಬ್ಬರು ಎರಡು ಹಂಗೆ ಕಾಣಿಸ್ತು. ಸೊ ಸದಾ ಎಲ್ಲರಲ್ಲೂ ಆ ಮಗುತನನ ಉಳಿಸ್ಕೊಳ್ಳಿ. ಯಾವಾಗ ಸದಾ ನಮ್ಮ ಜೀವನದಲ್ಲಿ ನಮ್ಮಲ್ಲಿ ಒಳ ಒಳಗೊಬ್ಬ ಮಗು ಇರ್ತಾನೆ, ಆ ಮಗು ಯಾವಾಗ ಜೀವಂತವಾಗಿರ್ತಾನೋ ಮನೆ ತುಂಬ ನಗು ಇರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.